ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಅವಳ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದಾಳೆ. ಅವಳಿಗೆ ತುಂಬ ಬೇಕಾದವರೇ ಅವಳನ್ನು ಬಹಳ ಸಲ ತುಂಬ ತುಳಿಯೋಕೆ ಪ್ರಯತ್ನ ಪಟ್ಟಿದ್ದಾರೆ. ಪಾಪ ಗಂಡನ ಮನೆಯಲ್ಲಿ ಖುಷಿಯಾಗಿರೋಣ ಅಂದರೆ ಗಂಡ ಬಿಟ್ಟು ಹೋದ. ಆದರೆ ಅವಳು ದೇವರಂತ ಅತ್ತೆ ಮಾವನಿಂದ ಇನ್ನೂ ಅಷ್ಟೇ ಗಟ್ಟಿಯಾಗಿ ನಿಂತಿದ್ದಾಳೆ. ಗಂಡ ಸರಿಯಾಗಿಲ್ಲ ಅಂತ ಅತ್ತೆ ಮಾವನ್ನ ದೂರ ತಳ್ಳೋಕೆ ಹೋಗಿಲ್ಲ, ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊತಿದ್ದಾಳೆ. ಅವ್ರ ಗಂಡ ಅದೆಷ್ಟೇ ತೊಂದರೆ ಕೊಟ್ಟರು ಎಲ್ಲನೂ ಸಹಿಸ್ಕೊಂಡು ತುಂಬ ಗಟ್ಟಿಯಾಗಿ ನಿಂತಿರೋ ಹೆಣ್ಮಗಳು ಅವಳು. Bhagya, I am very proud of you ಅಂತಾರೆ ಬಾಸ್ ಹೆಂಡ್ತಿ. ಆಗ ಭಾಗ್ಯ ಶ್ರೇಷ್ಠ ತಾಂಡವನ್ನ ಗುರಾಯಿಸಿ ನೋಡ್ತಾಳೆ. ಆಗ ಒಬ್ಬ ಬಂದು ತಾಂಡವ್ ಅಂದರೆ ಯಾರು ಅಂತ ನಿಮ್ಮ ID number ಕೊಡಿ ಅಂತಾನೆ. ಲೋ, ನೀನು ಯಾರಯ್ಯ ಅಂತಾನೆ ತಾಂಡವ್. ನಿಮ್ಮ ಬಾಸ್ ಇದ್ದಾರಲ್ಲ ಅವ್ರ ವೈಫ್ PA ನಾನು, ನಿಮ್ಮ ಎಂಪ್ಲಾಯಿ ID ಹೇಳಿ ಸರ್ ಅಂತಾನೆ PA. ಅದನ್ನೆಲ್ಲ ನಿನಗೆ ಹೇಳೋಕ್ಕಾಗಲ್ಲ ಅಂತಾನೆ ತಾಂಡವ್. ನೋಡಿ ಮೇಡಮ್, ನಿಮ್ಮ ಹತ್ರ ಕೇಳಿಕೊಂಡು ಬರೋಕ್ಕೆ ಹೇಳಿದ್ದಾರೆ, ಅವ್ರ ಹತ್ರ ಹೋಗಿ ಹೀಗೆ ಹೇಳಲಾ ಅಂತಾನೆ PA. ಆಗ ID number ಹೇಳ್ತಾನೆ ತಾಂಡವ್. ಶ್ರೇಷ್ಠ, ಏನಾಗಿದೆ ಬಾಸ್ ವೈಫ್ಗೆ, ಏನಾದರೂ ತಲೆಗೆಲೆ ಕೆಟ್ಟಿದೆಯಾ, ಬೆಳಿಗ್ಗೆಯಿಂದ ವಿಚಿತ್ರವಾಗಿ ಆಡ್ತಿದ್ದಾರೆ ಅಂತಾನೆ ತಾಂಡವ್. ಅದು ಸಾಲದು ಅಂತ ಭಾಗ್ಯನ ಆ ಸ್ಥಾನದ ಕಲಾವಿದೆ ಅನ್ನೋ ಥರ ಹೊಗಳ್ತಿದ್ದಾರೆ, ದೊಡ್ಡದಾಗಿ ಕಾಂಪಿಟೇಷನ್ ಇರೋ ಥರ ಅಂತಾಳೆ ಶ್ರೇಷ್ಠ. ಕರೆಕ್ಟಾಗಿ ಹೇಳಿದೆ ಶ್ರೇಷ್ಠ, ಎಲ್ಲ ಎಮ್ಮೆ ಭಾಗ್ಯಂಗೆ ಕೆಟ್ಟದಾಗಲಿ ಅಂತ ಅಂದ್ಕೊಂಡ್ರೆ ಒಳ್ಳೇದೇ ಆಗ್ತಿದೆ ನಮ್ಮ ಕರ್ಮ ಅಂತಾನೆ ತಾಂಡವ್. ಆಗ ಬಾಸ್ ವೈಫ್, ಕುಸುಮ ಅವರೇ, ನಿಮ್ಮ ಕಣ್ಣಲ್ಲಿ ತುಂಬ ಹೆಮ್ಮೆ ಕಾಣ್ತಿದೆ, ನಿಮ್ಮ ಸೊಸೆ ಬಗ್ಗೆ ಒಂದೆರಡು ಮಾತು ಹೇಳಿ ನೀವು ಕೂಡ ಅಂತಾರೆ. ನೀವೆಲ್ಲ ಸುಮ್ಮನೆ ಹೊಗಳಿ ಹೊಗಳಿ ನನ್ನ ಅಟ್ಟಕ್ಕೇರಿಸ್ತಿದ್ದೀರಾ ಅಂಥದ್ದೇನೂ ಮಾಡಿಲ್ಲ ನಾನು ಅಂತಾಳೆ ಭಾಗ್ಯ. ಭಾಗ್ಯ, ನೀನು ಮಾಡಿರೋ ಕೆಲಸಕ್ಕೆ ನಿನ್ನ ಹೊಗಳ್ತಿರೋದು, ಈಗ ನೀನೇನು ಬೇಡ ಅನ್ನೋ ಹಾಗಿಲ್ಲ ಅಂತಾರೆ ಬಾಸ್ ಹೆಂಡ್ತಿ. ಆಗ ಕುಸುಮ ಭಾಗ್ಯನ ಹತ್ರ ಬಂದು, ಹೌದು ಮೇಡಮ್, ನನ್ನ ಕಣ್ಣಲ್ಲಿ, ನನ್ನ ಮನೆಯವ್ರ ಕಣ್ಣಲ್ಲಿ, ನನ್ನ ಮೊಮ್ಮಕ್ಕಳ ಕಣ್ಣಲ್ಲಿ, ಎಲ್ಲರ ಕಣ್ಣಲ್ಲಿ ಇವಳ ಬಗ್ಗೆ ಹೆಮ್ಮೆ ಇದೆ. ಯಾಕೆಂದರೆ ನನ್ನ ಮಗಳು ಅಂತಹ ಸಾಧನೆ ಮಾಡಿದಾಳೆ ಮೇಡಮ್. ಯಾವತ್ತೂ ಇವಳು ನನಗೆ ಸೊಸೆ ಅಂತ ಅನ್ನಿಸ್ಲೇ ಇಲ್ಲ. ಮಗಳೇ ಇರೋ ನೊಬ್ಬ ಮಗ ನಮ್ಮನ್ನು ಬೀದಿಗೆ ಹಾಕಿದಾಗ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ಮೇಡಮ್ ಅಂತಾರೆ. ಆಗ ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಈಚೆ ಪೂಜಾ ಕಿಶನ್ ಹತ್ರ ಹೆಡ್ಫೋನ್ ತಂದು ಕೊಟ್ಟು ತಗೊಳ್ಳಿ ಬಾಸ್ ಅಂತ ಹೋಗುವಾಗ ಮಚ್ಚಿ ಬಾಸ್ ಕೂತಿದ್ದೀನಿ, ಒಂದು ಗುಡ್ ಮಾರ್ನಿಂಗ್ ಹೇಳಲ್ವಾ ಅಂತಾನೆ ಕಿಶನ್. ಗುಡ್ ಮಾರ್ನಿಂಗಾ ಬಾಸ್ ಅಂತಾಳೆ ಪೂಜಾ. ಮಚ್ಚಿ, ಇವತ್ತು ನಿನಗೊಂದು ಎಕ್ಸ್ಟ್ರಾ ಕೆಲಸ ಇದೆ, ಮೀಟಿಂಗ್ ಇರುತ್ತೆ, ಅದು ಕೂಡ ಇಲ್ಲಲ್ಲ ಆಚೆ ಅಂತಾನೆ ಕಿಶನ್. ಏನು ಹೊರಗಡೆನಾ, ಏನು ಆಟ ಆಡ್ತಿದ್ಯಾ ನೀನು ಅಂತಾಳೆ ಪೂಜಾ.
ಪೂಜಾ, ಮೀಟಿಂಗ್ ಇದೆ ಅಂದೆ, ಅದು ತಪ್ಪಾ? ಅದು ನಿನ್ನೆ ಥರ ಕೆಫೆಲೋ ರೆಸ್ಟೋರೆಂಟಲ್ಲೋ ಇರುತ್ತೆ ಅಂತಾನೆ ಕಿಶನ್. ನೋಡು, ನನಗೆ ಕೆಲಸ ಮಾಡೋಕ್ಕಂತ ಒಂದು ಜಾಗ ಫಿಕ್ಸ್ ಮಾಡು, ಪದೇ ಪದೇ ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂದರೆ ನಾನು ಬರಲ್ಲ ಅಂತಾಳೆ ಪೂಜಾ. ಏನು ನೀನೇ ಬಾಸ್ ಅನ್ನೋ ಥರ ಆಡ್ತಿದ್ಯಾ? ಅಲ್ಲ, ನಾನು ನಿನಗೆ ಕೆಲಸ ಕೊಟ್ಟಿದ್ದು, ನೀನು ನನಗೆ ಕೆಲಸ ಕೊಟ್ಟಿದ್ದು, ಏನು ನನ್ನೇ ರೂಲ್ ಮಾಡೋಕೆ ಬರ್ತಿದ್ಯಾ? ನಾನು ಬಾಸ್ ನಾನೆಲ್ಲ ಕೆಲಸ ಮಾಡೋಕೆ ಹೇಳ್ತೀನೋ ಅಲ್ಲಿ ಮಾಡಬೇಕು ನೀನು, ಅದ್ಬಿಟ್ಟು ಅದಾಗಲ್ಲ ಇದಾಗಲ್ಲ ಅಂದರೆ ಕೆಲಸ ಬಿಟ್ಟು ಹೋಗ್ತಿರು ಅಂತಾನೆ ಕಿಶನ್. ಆಯ್ತಪ್ಪ ಸಾರಿ ಅಂತಾಳೆ ಪೂಜಾ. ಈ ಮಂತ್ ಯಾರದ್ದೆಲ್ಲ ಪೇಮೆಂಟ್ ಬಾಕಿ ಇದೆಯೋ ಅವರದ್ದೆಲ್ಲ ಲೀಸ್ಟ್ ಮಾಡಿ ನನಗೆ ಅಪ್ಡೇಟ್ ಮಾಡು, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ ಅಂತ ಕಿಶನ್ ಹೋಗುವಾಗ ಪೂಜಾ ಅವನ ಕಾಲಿಗೆ ತನ್ನ ಕಾಲನ್ನು ಅಡ್ಡ ಹಾಕ್ತಾಳೆ. ಕೆಳಗೆ ಬೀಳ್ತಾನೆ. ನಿನ್ನೆ ಕಾಟ ಕೊಟ್ಟಿದ್ದಕ್ಕೆ ಇವತ್ತು ಸರಿಯಾಗಿ ಮಾಡಿದ್ದೀನಿ ಅಂತ ಯೋಚನೆ ಮಾಡ್ತಾಳೆ ಪೂಜಾ. ಈಚೆ ಮತ್ತೆ PA ಬಂದು, ಶ್ರೇಷ್ಠ ಯಾರು ನಿಮ್ಮ ID number ಕೊಡೋದಕ್ಕೆ ಹೇಳಿದ್ದಾರೆ ಕೊಡಿ ಅಂತಾನೆ. ನಾನು ಕೊಡಲ್ಲ ಅಂತಾಳೆ ಶ್ರೇಷ್ಠ. ನೋಡಿ ಒಂದು ಸಲ ಹೇಳಿದ್ದೀನಿ ಯಾಕೆ ಅಂತ ಕೊಟ್ಟರೆ ಒಳ್ಳೆಯದು ಅಂತಾನೆ PA. ಆಗ ಶ್ರೇಷ್ಠ ನಂಬರ್ ಹೇಳ್ತಾಳೆ. PA ಅಲ್ಲಿಂದ ಹೋಗ್ತಾನೆ. ಏನಾಗಿದೆ ತಾಂಡವ್ ಇವ್ರಿಗೆ ಅಂತಾಳೆ ಶ್ರೇಷ್ಠ. ಹುಚ್ಚಿಡ್ದಿದೆ ಅಂತಾನೆ ತಾಂಡವ್. ಭಾಗ್ಯ ಎಲ್ರಿಗೂ ಸ್ವೀಟ್ ಕೊಡ್ತಾ ಬರ್ತಾಳೆ. ತಾಂಡವ್ ಅವರೇ ಶ್ರೇಷ್ಠ ಸ್ವೀಟ್ ತಗೊಳ್ಳಿ ಅಂತಾಳೆ ಭಾಗ್ಯ. ನನಗೆ ಬೇಡ ಅಂತಾನೆ ತಾಂಡವ್. ಅರೆ ನೀವು ಸ್ವೀಟ್ ತಗೊಳ್ಳೇಬೇಕು, ಇಷ್ಟು ಸಂತೋಷ ಸುದ್ದಿ ಇರಬೇಕಾದ್ರೆ ನೀವು ಸ್ವೀಟ್ ತಗೊಳ್ಳಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ. ಶ್ರೇಷ್ಠ ನಿಮ್ಮ ಯಜಮಾನ್ರಿಗೆ ಹೇಳು ಒಂಚೂರು ಅಂತಾಳೆ ಭಾಗ್ಯ. ಭಾಗ್ಯ ನಾನೇನು ದೊಡ್ಡ ಅವಾರ್ಡ್ ವಿನ್ನಿಂಗ್ ಸಾಧನೆ ಮಾಡಿದೆ ಅಂದ್ಕೊಂಡಿದ್ಯಾ ಅಂತಾಳೆ ಶ್ರೇಷ್ಠ. ಏ ಇಲ್ಲಿಗೆ ಯಾಕೆ ಬರೋಕ್ಕೋದೆ ನೀನು, ಕೈ ಕೈ ತುತ್ತು ಅಂತ ಬಿಸ್ನೆಸ್ ಮಾಡ್ತಿದ್ಯಲ್ಲ ಅದನ್ನೇ ಮಾಡ್ಕೊಂಡಿರಬೇಕಿತ್ತು ತಾನೇ, ನಮ್ಮ ಆಫೀಸ್ಗೆ ಯಾಕೆ ಬರೋಕ್ಕೆ ಹೋದೆ ಅಂತಾನೆ ತಾಂಡವ್. ಇದೇನು ಸರ್ ಹೀಗೆ ಹೇಳ್ತಿದ್ದೀರಾ, ಇದು ಬಿಸ್ನೆಸ್ ಅಲ್ವಾ ಅಂತಾಳೆ ಭಾಗ್ಯ. ಅದಕ್ಕೆ ಇಲ್ಲಿಗೆ ಯಾಕೆ ಬರೋಕ್ಕೆ ಹೋದೆ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಇಲ್ಲಿಗೆ ನಾನು ಯಾವಾಗಲೂ ಬರಬೇಕಾಗಿತ್ತು, ಸರ್ ಮತ್ತು ಮೇಡಮ್ ಇದ್ದಾರಲ್ಲ ತುಂಬ ಹಿಂದೆಯೇ ನನಗೆ ಇಲ್ಲಿಗೆ ಬರೋದಕ್ಕೆ ಅಂತ ಆಫರ್ ಕೊಟ್ಟಿದ್ದರು, ಆದರೆ ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಕಾಲ ಕೂಡಿ ಬಂದಿದೆ, ಈಗ ನಾನು ಬಿಸ್ನೆಸ್ ಶುರು ಮಾಡೋದಕ್ಕೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮಿಂದ ದೂರ ಉಳಿಯೋಕ್ಕೆ ತುಂಬಾ ಪ್ರಯತ್ನ ಪಟ್ಟೆ, ಮನೆಯೂ ಬಿಟ್ಟು ಹೋದೆ. ಅಷ್ಟೇ ಯಾಕೆ, ಆದಷ್ಟು ದೂರದಲ್ಲಿ ಇರಲಿ ಅಂತ ಕತ್ತಲ್ಲಿರೋ ತಾಳಿನೂ ತೆಗೆದುಕೊಟ್ಟೆ. ಇಷ್ಟೆಲ್ಲ ಆದರೂ ನಿಮಗೆ ತೃಪ್ತಿ ಅನ್ನೋದೇ ಇಲ್ಲ, ಅತೃಪ್ತದ ಆತ್ಮನ ತರಹ ನನ್ನ ಸಂಸಾರದ ಹಿಂದೆ ಬಂದ್ರಿ ಅಂತಾಳೆ ಭಾಗ್ಯ. ಏ ಭಾಗ್ಯ, ಮೈಂಡ್ your language ಅಂತಾಳೆ ಶ್ರೇಷ್ಠ. ಅಯ್ಯೋ ನನ್ನ ಲ್ಯಾಂಗ್ವೇಜ್ಗೆ ಏನಾಗಿದೆ ಶ್ರೇಷ್ಠ, ಸರಿಯಾಗಿ ಮಾತಾಡ್ತಿದ್ದೀನಲ್ಲ ನೋಡು, ಮಧ್ಯೆ ಮಧ್ಯೆ ಮಾತಾಡುವಾಗ ಡಿಸ್ಟರ್ಬ್ ಮಾಡಿದರೆ ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅನ್ನೋದು ಮರ್ತೋಗುತ್ತೆ. ಸರಿ ಅದೆಲ್ಲ ಬಿಡು, ಈಗ ಮತ್ತೆ ವಿಷಯಕ್ಕೆ ಬರೋಣ. ನೀವುಗಳು ಕನ್ನಿಕಾನ ಕೈ ಕಾಲು ಹಿಡ್ಕೊಂಡು ನನಗೆ ತೊಂದರೆ ಕೊಡೋದಕ್ಕೆ ಹೇಳ್ತಿದ್ರಿ ಪಾಪ, ನಿಮ್ಗೆ ಯಾಕೆ ಅಷ್ಟೆಲ್ಲ ಕಷ್ಟ, ಈಗ ನಾನು ನಿಮ್ಮ ಪಕ್ಕದಲ್ಲೇ ಇರ್ತೀನಿ, ಅದೇನು ಮಾಡ್ಕೋಬೇಕೋ ಮಾಡ್ಕೊಳ್ಳಿ ಅಂತಾಳೆ ಭಾಗ್ಯ. ಏಯ್ ಏನೇ ಪೊಗರ ನಿನಗೆ ಅಂತಾನೆ ತಾಂಡವ್. ಅಲ್ಲ ರೀ, ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸ. ಇಷ್ಟು ದಿನ ಅಲ್ಲೆಲ್ಲೋ ಮನೆಯಲ್ಲಿ ನಿಂತ್ಕೊಂಡು ನನಗೆ ತೊಂದರೆ ಕೊಡ್ತಿದ್ರಲ್ಲ, ಇನ್ಮುಂದೆ ನಾನು ನಿಮ್ಗಳ ಮುಂದೆನೇ ಇರ್ತೀನಿ, ಅದೇನು ತೊಂದರೆ ಕೊಡಬೇಕಂತಿದ್ದೀರೋ ಕೊಡಿ, ಈ ಭಾಗ್ಯ ಎಲ್ಲನೂ ಎದುರಿಸೋಕೆ ರೆಡಿಯಾಗಿದ್ದಾಳೆ, ಆಲ್ the best, sweet ತಗೊಳ್ಳಿ ಅಂತ ಕೊಡ್ತಾಳೆ ಭಾಗ್ಯ. ಈ ಕಿತ್ತೋಗಿರೋ ಸ್ವೀಟ್ ಯಾವನಿಗೆ ಬೇಕು ಅಂತ ಅದನ್ನು ಬಿಸಾಕ್ತಾನೆ ತಾಂಡವ್. ಏನು ನಾಲ್ಕು ಡೈಲಾಗ್ ಹೊಡೆದ ತಕ್ಷಣ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದಾಳೆ. ನೀನು ಈ ಕಂಪ್ನೀಲಿ ಅಡುಗೆ ಮಾಡೋಕ್ಕೆ ಬಂದಿರೋಳು, ಕ್ಯಾಂಟೀನಲ್ಲಿರೋಳು, ನಾನು ಈ ಕಂಪ್ನಿ ಮ್ಯಾನೇಜರ್, ಏನು ಮಾಡ್ಬೋದು ಅಂತ ಇಮ್ಯಾಜಿನ್ ಮಾಡು ಅಂತಾನೆ ತಾಂಡವ್. ಮಾಡೋ ನಾಲ್ಕು ಫುಡ್ ಐಟಮ್ಸ್ನ ದೊಡ್ಡ ಸಾಧನೆ ಅಂದ್ಕೊಂಡಿದ್ದಾಳೆ ಅಂತಾಳೆ ಶ್ರೇಷ್ಠ. ಏ ಭಾಗ್ಯ, ಇವತ್ತು ನೀನು ಇಲ್ಲಿರೋದಕ್ಕೆ ಕಾರಣ ನಾನು ಅನ್ನೋದನ್ನು ಮರಿಬೇಡ.
ಒಂದು ಹೊತ್ತು ಊಟಕ್ಕೂ ಗತಿ ಇರಲಿಲ್ಲ ನಿನಗೆ. ನಿನ್ನ ಮನೆಗೆ ಕರ್ಕೊಂಡು ಬಂದುಬಿಟ್ಟು ಐಷಾರಾಮಿ ಜೀವನ ಕೊಟ್ನಲ್ಲ, ಟೈಮ್ ಟೈಮ್ಗೆ ಸರಿಯಾಗಿ ತಿಂದಿಯಲ್ಲ, ಅದಕ್ಕೆ ಈ ಪೊಗರು. ಫಸ್ಟ್ ಆಫ್ ಆಲ್ ನಿನ್ನಂಥವಳಿಗೆ ಇಂಥ ಜೀವನ ಸಿಕ್ಕಿದೆ ಪ್ರಾಬ್ಲಮ್ ಆಯಿತು. ನಿನ್ನಂಥ ಹೆಣ್ಮಕ್ಳಿಗೆ ಇಂಥ ಜೀವನ ಸಿಕ್ಬಿಟ್ರೆ ಈ ಥರ ಪೊಗರು ಬರೋದು ಆಬ್ವಿಯಸ್ಲಿ ಅಂತಾನೆ ತಾಂಡವ್. ಹೌದು ತಾಂಡವ್, ಕಿತ್ತೋಗಿರೋ ಬಟ್ಟೆ ಹಾಕೋತಿದ್ದವಳಿಗೆ ರೇಷ್ಮೆ ಸೀರೆ ಯೋಗ ಕೊಟ್ಟಿಯಲ್ಲ, ಅದಕ್ಕೆ ಈ ರೀತಿ ಆಡ್ತಿರೋದು ಅಂತಾಳೆ ಶ್ರೇಷ್ಠ. ಕರೆಕ್ಟಾಗಿ ಹೇಳಿದೆ ಶ್ರೇಷ್ಠ. ಯಾವುದೋ ಕಿತ್ತೋಗಿರೋ ಬಟ್ಟೆ ಹಾಕ್ಕೊಂಡು ಅಡುಗೆ ಮನೇಲಿ ಪಾತ್ರೆ ತಿಕ್ಕೊಂಡು ಸೌಂಟ್ ಅಲ್ಲಾಡಿಸ್ಕೊಂಡು ಒಗ್ಗರಣೆ ಹಾಕಿದ ತಕ್ಷಣ ಏನೋ ಒಂದು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಅಂದ್ಕೊಂಡು ಬಿಟ್ಟಿದ್ದಾಳೆ. ಇಂಥ ಕರ್ಮಕ್ಕೆ ಅವನು ಯಾವ ಚೆನ್ನಾಗಿ ಕುಕ್ ಮಾಡ್ತಾರೆ ಅಂತ ರಿವ್ಯೂ ಬೇರೆ ಕೊಟ್ಟನಂತೆ ಅಂತಾನೆ ತಾಂಡವ್. ತಾಂಡವ್, ಎಷ್ಟಾದರೂ ಮಿಡಲ್ ಕ್ಲಾಸ್ ಮೆಂಟ್ಯಾಲಿಟಿ ಅವರಲ್ವಾ, ಹೀಗೆ ಇರ್ತಾರೆ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರಂತೆ, ಹಾಗಾಯಿತು ಇವಳ ಪರಿಸ್ಥಿತಿ ಅಂತಾಳೆ ಶ್ರೇಷ್ಠ. ಇಂಥ ಹೆಣ್ಮಕ್ಳಿಗೆಲ್ಲ ಕೆಲಸ ಕೊಡೋದೇ ತಪ್ಪು. ಸುಮ್ಮನೆ ತೆಪ್ಪಗೆ ಅಡುಗೆ ಮನೇಲಿ ಕೂತ್ಕೊಂಡು ಅಡುಗೆ ಮಾಡೋದು ಬಿಟ್ಟು ಬಾ ಶ್ರೇಷ್ಠ ಹೋಗೋಣ ಅಂತ ತಾಂಡವ್ ಹೋಗ್ತಾನೆ. ಬಾಸ್ ಹೆಂಡತಿ PAಗೆ ಏನೋ ಸನ್ನೆ ಮಾಡ್ತಾರೆ. ಸರಿ ಅಂತ ಅವನು ಹೋಗ್ತಾನೆ. ಕುಸುಮ ಕೈ ಮುಗಿದು, ಮೇಡಮ್ ತುಂಬ thanks ನನ್ನ ಸೊಸೆಗೆ ಅವಕಾಶ ಕೊಟ್ಟಿದ್ದಕ್ಕೆ ಅಂತಾರೆ. Thank you so much madam, ಇಲ್ಲಾದರೂ ಅವಳ ಜೀವನ ಚೆನ್ನಾಗಿರಲಿ ಅಂತ ನಮ್ಮ ಆಸೆ ಅಂತಾರೆ ಧರ್ಮರಾಜ್. ಖಂಡಿತ ಆಗುತ್ತೆ, ಭಾಗ್ಯ ಅಂಥವರಿಗೆ ಒಳ್ಳೆಯದಾಗದೆ ಇನ್ಯಾರಿಗಾಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ, ತಲೆ ಕೆಡಿಸ್ಕೋಬೇಡಿ ಅಂತಾರೆ ಬಾಸ್. ಸರಿ ಮೇಡಮ್, ಹಾಗಿದ್ರೆ ನಾವಿನ್ನು ಹೊರಡ್ತೀವಿ ಅಂತಾರೆ ಕುಸುಮ. ಎಲ್ಲಿಗೆ ಹೊರಟ್ರಿ, ತಡೀರಿ, ಇನ್ನೂ ಒಂದು ಮುಖ್ಯವಾದ ಕೆಲಸ ಇದೆ ಅಂತಾರೆ ಬಾಸ್. ಏನು ಸರ್ ಅದು ಅಂತಾರೆ ಸುನಂದ. ಭಾಗ್ಯ ಅವರಿಗೆ ಅನ್ಯಾಯ ಮಾಡಿದವರಿಗೆ ಏನಾಗಬೇಕು ಅದಿನ್ನೂ ಆಗಿಲ್ಲ, ಅವರಿಗೆ ಇನ್ನೂ ಒಂದು ದೊಡ್ಡ ಸರ್ಪ್ರೈಸ್ ಇದೆ, ವೆಯ್ಟ್ ಮಾಡಿ ಅಂತಾರೆ ಬಾಸ್. ಈಚೆ ಕಿಶನ್ ನೋವಿಂದ ಒದ್ದಾಡ್ತಿರ್ತಾನೆ. ಒಬ್ಬ ಬಂದು ಏನಾಯ್ತು ಸರ್ ಅಂತ ಅವನ್ನ ಎತ್ತುತ್ತಾನೆ. ಎತ್ತಿ ಅಂತ ಕೂರಿಸ್ತಾನೆ. ನೀರನ್ನು ಕುಡಿದು ಪೂಜಾನೇ ನೋಡ್ತಾನೆ ಕಿಶನ್. ಅಯ್ಯೋ ನಿಜವಾಗ್ಲೂ ಏನಾಯಿತು ಪಾಪ, ನಾನು ಸ್ವಲ್ಪ ಓವರಾಗಿ ಆಡಿದೆ ಅನಿಸುತ್ತೆ ಅಂತ ಪೂಜಾ ಯೋಚನೆ ಮಾಡ್ತಾಳೆ. ಈಚೆ ತಾಂಡವ್, ಅಲ್ಲ ಈ ಬಾಸ್ಗೆ ಜಗತ್ತಲ್ಲಿ ಇವಳನ್ನು ಬಿಟ್ಟರೆ ಬೇರೆ ಯಾರೂ ಸಿಗಲೇ ಇಲ್ವಾ, ಎಮ್ಮೆನೇ ಸಿಗಬೇಕಿತ್ತ, ಅದೇನೋ ಹೇಳ್ತಾರಲ್ಲ ಗಣೇಶನ ಮಾಡು ಅಂದರೆ ಅವ್ರ ಅಪ್ಪನ ಮಾಡಿದ್ರಂತೆ ಅಂತಾನೆ ತಾಂಡವ್. ಆಗ PA ಬಂದು ನಿಮ್ಮನ್ನು ಬಾಸ್ ಕರೀತಿದ್ದಾರೆ ಅಂತಾನೆ. ಯಾಕೆ, ಏನು ವಿಷಯ ಅಂತೆ ಅಂತಾನೆ ತಾಂಡವ್. ಬಾಸ್ ನಾನಲ್ಲ ಸರ್, ನೀವು ಅವ್ರ ಹತ್ರ ಬಂದು ಕೇಳಿ ಯಾಕೆ ಏನು ಅಂತ. ಇವತ್ತಿನ ದಿನ ನಿಮ್ಮ ಲೈಫಲ್ಲೇ ಮರೆಯೋಕ್ಕಾಗದೇ ಇರೋ ದಿನ ಅನ್ನಿಸ್ತಿದೆ ಅಂತ PA ಹೋಗ್ತಾನೆ. ನಂತರ ತಾಂಡವ್ ಶ್ರೇಷ್ಠ ಬರ್ತಾರೆ. ಬನ್ನಿ ಬನ್ನಿ ಮಹಾನುಭಾವರು ಬರಬೇಕು ಅಂತಾರೆ ಬಾಸ್ ಹೆಂಡತಿ. ಹಲೋ ಅಟೆನ್ಷನ್ ಎವ್ರಿಬಡಿ, ಈ ವಿಷಯ ನಿಮ್ಮೆಲ್ಲರ ಸಮ್ಮುಖದಲ್ಲೇ ಆಗಬೇಕು ಅಂತ ಇತ್ತು, ಅದಕ್ಕೆ ಈ ದಿನಾನೇ ಸೂಕ್ತ ಅಂತ ಇವತ್ತೇ ಅದನ್ನು ಅನೌನ್ಸ್ ಮಾಡ್ತಿದ್ದೀನಿ, ತಗೊಳ್ಳಿ ಅಂತ ಎನ್ವಲಪ್ನ ತಾಂಡವ್ ಶ್ರೇಷ್ಠಗೆ ಕೊಡ್ತಾರೆ ಬಾಸ್ ಹೆಂಡತಿ. ಮೇಡಮ್ ಏನಿದು ಅಂತಾನೆ ತಾಂಡವ್. ತಾಂಡವ್, ನಿಮಗೆ ಓದೋಕ್ಕೆ ಬರುತ್ತಲ್ವಾ, ಏನಿದೆ ಅಂತ ಓದಿ ನೋಡಿ ಅಂತಾರೆ ಬಾಸ್ ಹೆಂಡತಿ. ಇಬ್ಬರು ಎನ್ವಲಪ್ನ ಓಪನ್ ಮಾಡಿ ಲೆಟರ್ನ ಓದ್ತಾ ಶಾಕ್ ಆಗ್ತಾರೆ. ಈಚೆ ಪೂಜಾ ಕಿಶನ್ ಕೈಗೆ ನೋವಿನ ಸ್ಪ್ರೇ ಮಾಡ್ತಾಳೆ. ತುಂಬ ನೋವಾಗ್ತಿದೆಯಾ, ಕಡಿಮೆ ಆಗುತ್ತೆ ಅಂತಾಳೆ ಪೂಜಾ. ಪೂಜಾ, ನೀನು ಈ ಥರ ಮಾಡಿದ ತಕ್ಷಣ ನಾನೇನೂ ಕರಗಲ್ಲ, ನನ್ನ ಒಪಿನಿಯನ್ ಚೇಂಜ್ ಆಗಲ್ಲ ನಿನ್ನ ಬಗ್ಗೆ ಇರೋದು ಅಂತಾನೆ ಕಿಶನ್. ನನ್ನ ಮೇಲೆ ನಿನ್ನ ಒಪಿನಿಯನ್ ಚೇಂಜ್ ಆಗಲಿ ಅಂತ ನಾನು ಇದನ್ನು ಮಾಡ್ತಿಲ್ಲ, ಏನೋ ಅಯ್ಯೋ ಪಾಪ ಅಂತ ಮಾಡ್ತಿದ್ದೀನಿ ಅಂತಾಳೆ ಪೂಜಾ. ನೀನು ಬೇಕು ಅಂತ ತಾನೇ ನನ್ನ ತಳ್ಳಿದ್ದು ಅಂತಾನೆ ಕಿಶನ್. ಬೇಕು ಅಂತ ಬೀಳಿಸಿದೆ ಅಂತ ಇದನ್ನೆಲ್ಲ ಮಾಡ್ತಿಲ್ಲ, ಮಾನವೀಯತೆ ದೃಷ್ಟಿಯಿಂದ ಮಾಡ್ತಿದ್ದೀನಿ ಅಂತ ಸ್ಪ್ರೇ ಮಾಡ್ತಾಳೆ ಪೂಜಾ. ಗಾಯಕ್ಕೆ ಆಯಿಂಟ್ಮೆಂಟ್ ಹಚ್ಚಿ ಅಲ್ಲಿಂದ ಹೋಗ್ತಾಳೆ. ಈಚೆ ತಾಂಡವ್ ಶ್ರೇಷ್ಠ ಶಾಕ್ನಿಂದ ಮೇಡಮ್ ಏನಿದು ಅಂತಾರೆ. ನಿಮ್ಮಿಬ್ಬರನ್ನ ಕೆಲಸದಿಂದ ತೆಗಿತಿದ್ದೀನಿ ಅಂತ ಅರ್ಥ ಅಂತಾರೆ ಬಾಸ್ ಹೆಂಡತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.